Welcome back. June ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಇನ್ ಕೇಸ್ ನೀವು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಬೇಕು ಅಥವಾ ಹೊಸ ರೇಷನ್ ಕಾರ್ಡನ್ನು ಮಾಡಬೇಕು ಅಂತಂದರೆ ಅನೇಕ ಬದಲಾವಣೆಗಳು ಆಗಿದೆ. ಸೊ ಅದಕ್ಕೋಸ್ಕರ ಒಂದು ಸ್ಪೆಷಲ್ ಆಗಿರುವಂತಹ ವಿಡಿಯೋನ ನಿಮ್ಮ ಎದುರುಗಡೆ ತರ್ತಾ ಇದ್ದೀವಿ. ಸ್ನೇಹಿತರೆ, ಈ ಹಿಂದೆ ಏನಾಗ್ತಿತ್ತು ಅಂತಂದರೆ ಕೇವಲ ರೇಷನ್ ತಗೊಳ್ಬೇಕು ಅಥವಾ ಹಾಸ್ಪಿಟಲ್ಗೆ ಹೋಗಬೇಕು ಅಂತಂದರೆ ರೇಷನ್ ಕಾರ್ಡಿನ ಅವಶ್ಯಕತೆ ಇತ್ತು. ಆದರೆ ಇವಾಗ ಸರ್ಕಾರದಿಂದ ಸಿಗಂತಹ ಅನೇಕ ಸೌಲಭ್ಯಗಳ ಜೊತೆಗೆ ಒಂದು ವಿಶೇಷವಾಗಿರುವಂತಹ ಸೌಲಭ್ಯ ಇದೆ. ಎರಡು ಸಾವಿರ ರೂಪಾಯಿ ಯಾವಾಗ ಬರುತ್ತೆ, ಯಾವ ಥರ ಬರುತ್ತೆ ಅಂಥೇಳಿ ಅದು ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಸಾಧ್ಯ. ಸೊ ಹಾಗಾಗಿ ಅನೇಕ ಜನ ರೇಷನ್ ಕಾರ್ಡನ್ನು ಯಾವ ರೀತಿ ಪಡ್ಕೊಳ್ಬೇಕು ಅಂಥೇಳಿ ಕಾಯ್ತಾ ಇದ್ದಾರೆ. ಆದರೆ ಮಾಡಂತಹ ಕೆಲವೊಂದು ತಪ್ಪುಗಳಿಂದ ಅದು ಕೈತಪ್ಪಿ ಹೋಗ್ಬೋದು ಅನ್ನೋಂತಹ ದೃಷ್ಟಿಯಿಂದ ಒಂದು ವಿಶೇಷವಾದಂತಹ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಹಾಗೆಯೇ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಒಂದು ವಿಶೇಷವಾಗಿರುವಂತಹ ಮಾಹಿತಿ ಇದೆ, ಅದನ್ನು ನೀವು ಪಡಿಬೇಕು ಅಂತಂದರೆ ಸಂಪೂರ್ಣವಾಗಿರುವಂತಹ ನೋ ವಿಡಿಯೋ ನೋಡಿದರೆ ಮಾತ್ರ ಗೊತ್ತಾಗತ್ತೆ. ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಸಹ ಶೇರ್ ಮಾಡಿ ಅಂತ ಹೇಳಿ ತಿಳಿಸ್ತಾ, ನನ್ನ ಹೆಸರು ಸಮೀರ್ ಮತ್ತು ನೀವು ನೋಡ್ತಾ ಇದ್ದೀರಾ infotech Kannada YouTube ಚಾನಲ್. ಈ ಹಿಂದೆನೇ ಹೇಳಿರೋ ಪ್ರಕಾರ ಯಾವ ಥರ ನೀವು ಕರೆಕ್ಷನನ್ನು ಮಾಡಬಹುದು. ಕರೆಕ್ಷನನ್ನು ಮಾಡೋದು ಒಂದು ವಿಚಾರ ಅಂತ ಇದ್ದರೆ ಅದನ್ನು ಫ್ಯಾಮಿಲಿ ಹೆಡ್ಡನ್ನು ಚೇಂಜ್ ಮಾಡೋದು ಅಂತ ಹೇಳಿರುತ್ತೆ. ಫ್ಯಾಮಿಲಿ ಹೆಡ್ ಅಂತಂದರೆ ಮಹಿಳಾ ಪ್ರಧಾನ ಕುಟುಂಬ ಆಗಿರೋದ್ರಿಂದ ಮಹಿಳೆಯರೇ ಫ್ಯಾಮಿಲಿಯ ಹೆಡ್ ಆಗಿರಬೇಕು. ಯಾರು ಆ ಫ್ಯಾಮಿಲಿಯಲ್ಲಿ ವಯಸ್ಸಿನಲ್ಲಿ ಹಿರಿಯರಿರ್ತಾರೆ ಅವರು ಫ್ಯಾಮಿಲಿ ಹೆಡ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಇನ್ ಕೇಸ್ ಪುರುಷರು ಇನ್ ಕೇಸ್ ಇದ್ದರೆ, ಅಂದರೆ ಯಾರಾದರೂ ಜೆಂಟ್ಸ್ ಆ ಫ್ಯಾಮಿಲಿ ಹೆಡ್ಡಿನ ರೋಲಲ್ಲಿ ಇದ್ದರೆ ಅವರಿಗೆ ಚೇಂಜ್ ಮಾಡೋಂತಹ ಸಿಚುವೇಶನ್ ಸಹ ಇರುತ್ತೆ. ಅದನ್ನು ಚೇಂಜ್ ಮಾಡಿದರೆ ಮಾತ್ರ ಸರ್ಕಾರದ ಕೆಲವೊಂದು ಸೌಲಭ್ಯಗಳು ನಿಮಗೆ ಸಿಗತ್ತೆ ಅನ್ನೋದಿರುತ್ತೆ. ಅದೇ ರೀತಿಯಾಗಿ ವಿಶೇಷವಾಗಿ ಇನ್ ಕೇಸ್ ನೀವು ಆ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿ ಹೆಡ್ಡನ್ನು ಚೇಂಜ್ ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನು ಮಾಡ್ತೀರಾ, ಆ ತಪ್ಪುಗಳನ್ನು ಮಾಡಬಾರ್ದು ಅನ್ನೋ ಈ ಒಂದು ಸ್ಪೆಷಲ್ ಆಗಿರೋಂತಹ ವಿಡಿಯೋನ ನಿಮ್ಮ ಎದುರುಗಡೆ ತರ್ತಾ ಇದ್ದೀವಿ. ಮೊದಲನೇದು ಏನಂತಂದರೆ, ನೀವು ಫ್ಯಾಮಿಲಿ ಹೆಡ್ಡನ್ನು ಚೇಂಜ್ ಮಾಡಬೇಕಾದ್ರೆ ಮಹಿಳಾ ಪ್ರಧಾನ ಕುಟುಂಬ ಆಗಿರೋದ್ರಿಂದ ನೀವು ಲೇಡೀಸಿಗೆ ಫ್ಯಾಮಿಲಿ ಹೆಡ್ ಆಗಿ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ ರೇಷನ್ ಕಾರ್ಡಿನ ಏನು ಸೌಲಭ್ಯ ಏನಿದೆ ಅದು ಸಿಗೋದಿಲ್ಲ. ಈಗೇನು ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಅದು ಸಿಗೋದಿಲ್ಲ. ಇದು ಮೊದಲನೇದು. ಅದೇ ರೀತಿಯಾಗಿ ಎರಡನೇದು, ನೀವು ಇನ್ ಕೇಸ್ ಫ್ಯಾಮಿಲಿ ಹೆಡ್ಡನ್ನು ಚೇಂಜ್ ಮಾಡಬೇಕು ಅಂತಿದ್ದರೆ ಅದು ಡೆತ್ ರೀಸನಿಂದ ಮಾತ್ರ ಚೇಂಜ್ ಮಾಡಬಹುದು. ಡೆತ್ ಆದರೆ ಮಾತ್ರ ನೀವು ಫ್ಯಾಮಿಲಿ ಹೆಡ್ಡನ್ನು ಚೇಂಜ್ ಮಾಡ್ಬೋದು, ಇಲ್ಲ ಅಂತಂದರೆ ಅದು ಅಪ್ರೂವಲ್ ಆಗೋದಿಲ್ಲ. ಸೊ ಇದೊಂದು ಅಂಶ ಬಹಳ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುತ್ತೆ. ಅದೇ ರೀತಿಯಾಗಿ ಮೂರನೇದಾಗಿ, ಇನ್ ಕೇಸ್ ನೀವು ಕರೆಕ್ಷನನ್ನು ಮಾಡಬೇಕು ಅಂತಾದರೆ ನೀವು ಮ್ಯಾರೇಜ್ ಆಗಿದ್ದರೆ ಮಾತ್ರ, ಅಂದರೆ ಮ್ಯಾರೇಜ್ ಅಂದರೆ ಹೆಣ್ಮಕ್ಳು ಮ್ಯಾರೇಜ್ ಆಗಿ ಸಪ್ರೇಟ್ ಆಗ್ತಾರೆ ಅಲ್ವಾ, ಸೊ ಅಂತಹ ಸಿಚುವೇಷನಲ್ಲಿ ಈ ಒಂದು ಕರೆಕ್ಷನ್ಗೆ ಎಲಿಜಿಬಿಲಿಟಿಯನ್ನು ಪಡ್ಕೊಳ್ತಾರೆ. ಅದು ಬಿಟ್ಟು ಸರ್ ನಮ್ಮದು ಒಂದು ಫ್ಯಾಮಿಲಿ ಎರಡು ಫ್ಯಾಮಿಲಿ ಇದೆ, ಎರಡು ಒಂದೇ ಕುಟುಂಬದಲ್ಲಿ ವಾಸ ಮಾಡ್ತಾ ಇದ್ದೀವಿ, ಇಬ್ಬರಿಗೂ ಬೇರೆ ಬೇರೆ ರೇಷನ್ ಕಾರ್ಡ್ ಬೇಕು ಅಂತ ಆದರೆ ಅದು ಸಿಗಂಥದ್ದು ಕಷ್ಟ. ಯಾಕೆಂದರೆ ಕ್ರಾಸ್ ವೆರಿಫಿಕೇಷನ್ ಮಾಡಿದಾಗ ಎರಡು ಮೂರು ರೇಷನ್ ಕಾರ್ಡ್ ಒಂದೇ ಕುಟುಂಬದಲ್ಲಿ ಇದ್ದಾರೆ ಅಂತಂದರೆ ಅದು ಅಬ್ಜೆಕ್ಷನ್ ಆಗೋಂತಹ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಆ ಅಂಶನ ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಗಮನದಲ್ಲಿ ಇಟ್ಕೊಂಡು ರೇಷನ್ ಕಾರ್ಡನ್ನು ಬದಲಾವಣೆ ಮಾಡಬೇಕು. ಭಾಳಷ್ಟು ಜನ ಏನು ಮಾಡ್ತಾರೆ, ಕರೆಕ್ಷನಿಗೆ ಬಿಟ್ಟಿದ್ದಾರಲ್ಲ, ಹಾಗಾಗಿ ನಾವೇನು ಮಾಡೋಣ, ಒಂದು ಫ್ಯಾಮಿಲಿ ಅದೇ ರೇಷನ್ ಕಾರ್ಡಲ್ಲಿರಲಿ, ಇನ್ನೊಂದು ಫ್ಯಾಮಿಲಿಯನ್ನು ನಾವು ಕಾರ್ಡಿಂದ ಹೊರಗಡೆ ತೆಗೆಯೋಣ, ಅಂದರೆ ಡಿಲೀಟ್ ಮಾಡೋಣ ಅಂತ ಡಿಲೀಟ್ ಮಾಡಿಸ್ಬಿಡ್ತಾರೆ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಲಿಕ್ಕೋಸ್ಕರ. ಆದರೆ ಇಲ್ಲಿ ಆಗಂತಹ ಪ್ರಾಬ್ಲಮ್ ಏನಂತಂದರೆ, ಆ ಹೊರಗಡೆ ಏನೋ ಬಂದುಬಿಡ್ತಾರೆ ಈಸಿಯಾಗಿ, ಆದರೆ ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡಿದ ನಂತರ ತಕ್ಷಣಕ್ಕೆ ಸಿಗೋದು ಬಹಳಷ್ಟು ಸನ್ನಿವೇಶಗಳಲ್ಲಿ ಅದು ತುಂಬಾ ಲೇಟ್ ಆಗುತ್ತೆ, ತುಂಬಾ ಡಿಲೇ ಆಗುತ್ತೆ. ಸೊ ಅಂತಹ ಸಿಚುವೇಷನಲ್ಲಿ ಯಾವುದೇ ರೀತಿಯಾದಂತಹ ಸರ್ಕಾರಿ ಸೌಲಭ್ಯಗಳು ಫ್ಯಾಮಿಲಿಯಿಂದ ಹೊರಗೆ ಬಂದಂತಹ ಫ್ಯಾಮಿಲಿಗೆ ಸಿಗೋದಿಲ್ಲ. ಸೊ ಅದು ಆ ಅಂಶನ ಗಮನದಲ್ಲಿಟ್ಕೊಳ್ಳಿ. ಯಾಕೆಂತಂದರೆ ರೇಷನ್ ಕಾರ್ಡ್ ಇರೋಂತಹ ರೇಷನ್ ಕಾರ್ಡಲ್ಲೇ ನಾವಿದ್ದು ಅನೇಕ ಸೌಲಭ್ಯಗಳನ್ನು ಪಡ್ಕೊಳ್ಬಹುದು. ಕೇವಲ ಕೆಲವೇ ಸೌಲಭ್ಯಗಳಿಗೆ ನಾವು ಅದನ್ನು ನೋಡಿಕೊಂಡು ಮೇನ್ ಸಿಗಬೇಕಾಗಿರೋದಂದರೆ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳಾಗಿರ್ಬೋದು ಅಥವಾ ಹಾಸ್ಪಿಟಲ್ ಟ್ರೀಟ್ಮೆಂಟಿಗಾಗಿರ್ಬೋದು, ಈ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗೋದು ನಾವು ಬಹಳ ನೋಡಿದ್ದೀವಿ. ಸೊ ಹಾಗಾಗಿ ಅದರಿಂದ ಗಮನ ಇಟ್ಟು ಮುಂದುವರಿರಿ ಅಂಥೇಳಿ ತಿಳಿಸ್ತೀನಿ. ಅದೇ ರೀತಿಯಾಗಿ ಹೊಸ ರೇಷನ್ ಕಾರ್ಡ್ ಹೊಸ ರೇಷನ್ ಕಾರ್ಡನ್ನು ನೀವು ಇನ್ ಕೇಸ್ ಮಾಡಬೇಕಂದ್ರೆ ಇದರಲ್ಲಿ ಪ್ರಮುಖವಾಗಿ ನಾವು ಮೂರು ಅಂಶಗಳನ್ನು ಇಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ನೀವು ಇನ್ ಕೇಸ್ ಹೊಸ ರೇಷನ್ ಕಾರ್ಡನ್ನು ಅಪ್ಲೈ ಮಾಡಬೇಕು ಅಂತಂದರೆ ಯಾವುದೇ ರೀತಿಯಾದಂತಹ ಹಳೆಯ ರೇಷನ್ ಕಾರ್ಡಲ್ಲಿ ನಿಮ್ಮ ಹೆಸರುಗಳು ಇರಬಾರ್ದು. ಇಲ್ಲಿ ಯಾಕೆ ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ ಅಂತ ನಾನು ಬಳಕೆ ಮಾಡಿದೆ ಅಂತಂದರೆ, ಒಂದು A P L ration card ನಿಮಗೆ ಗೊತ್ತಿದೆ, ಇನ್ನೊಂದು B P L ration card ಅದು ಗೊತ್ತಿದೆ, ಇನ್ನೊಂದು ಅಂತ್ಯೋದಯ ಅಂತ ಹೇಳ್ತಾರೆ. ಆ ರೇಷನ್ ಕಾರ್ಡಲ್ಲಿ ಇದ್ರೂ ಸಮೇತ ಮೂರು ರೇಷನ್ ಕಾರ್ಡೇನೆ, ಆದರೆ ಕೆಲವೊಂದು ಬೆನಿಫಿಟ್ಗಳು ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಅಂತಹ ರೇಷನ್ ಕಾರ್ಡ್ಗಳಲ್ಲಿ ನೀವಿದ್ರೂ ಸಮೇತ ಅದರಿಂದ ನೀವು ಹೊರಗಡೆ ಬರಬೇಕು. ಫ್ಯಾಮಿಲಿಯಿಂದ ಆ ರೇಷನ್ ಕಾರ್ಡಿಂದ ಹೊರಗಡೆ ಬಂದರೆ ಮಾತ್ರ ನಿಮಗೆ ಬೇರೆ ಹೊಸ ರೇಷನ್ ಕಾರ್ಡನ್ನು ಮಾಡಲಿಕ್ಕೆ ಸಾಧ್ಯ. ಈ ಅಂಶ ನಿಮಗೆ ನೆನಪಲ್ಲಿರಬೇಕು. ಎರಡನೇದು, ನೀವು ಇನ್ ಕೇಸ್ ರೇಷನ್ ಕಾರ್ಡನ್ನು ಮಾಡ್ತಾ ಇದ್ದೀರಾ ಅಥವಾ ಮಾಡಿಸ್ತಾ ಇದ್ದೀರಾ ಅಂತಂದರೆ ಅದನ್ನು ನೀವು ಬಯೋಮೆಟ್ರಿಕ್ ಥ್ರೂ ಮಾಡಿದರೆ ಮಾತ್ರ ಅದು ನಿಮಗೆ B P L ration ಕಾರ್ಡಾಗಿ consider ಮಾಡುತ್ತೆ. ಇಲ್ಲ ಸರ್, ನಾನು ಮೊಬೈಲಲ್ಲೇ ಮಾಡಿಕೊಂಡೆ, ನಾನು ಲ್ಯಾಪ್ಟಾಪಲ್ಲಿದೆ ನನ್ನ ಹತ್ರ, ಅದಕ್ಕೆ ಅದರಲ್ಲಿ ಮಾಡಿಕೊಂಡೆ ಅಂತ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂತಾದರೆ ಅದು A P L ration card ಆಗೋಂತಹ chances ಇರುತ್ತೆ. B P L ration card ಯಾಕೆ ಅದನ್ನು ಹೆಬ್ಬೆಟ್ಟನ್ನೇ ಗುರುತು ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ಫಿಸಿಕಲ್ ವೆರಿಫಿಕೇಷನ್ ಆಗುತ್ತೆ. ಫಿಸಿಕಲ್ ವೆರಿಫಿಕೇಷನ್ ಆದಾಗ ಮಾತ್ರ ಅದಕ್ಕೆ ಮಾನ್ಯತೆ ಸಿಗುತ್ತೆ, ಅದು B P L ration card ಅಂತ ಕನ್ಸಿಡರ್ ಆಗುತ್ತೆ. ಸೊ ಅದಕ್ಕೆ ಅದಕ್ಕೋಸ್ಕರ ನೀವು ಇನ್ ಕೇಸ್ ಮೊಬೈಲಲ್ಲಿ ಅಪ್ಲಿಕೇಶನನ್ನು ಹಾಕ್ತಾ ಇದ್ದೀರಾ, ಲ್ಯಾಪ್ಟಾಪಲ್ಲಿ ನೀವೇ ಖುದ್ದಾಗಿ ಹಾಕ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನೀವು ಫಿಂಗರ್ ಪ್ರಿಂಟನ್ನು ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಅದನ್ನು ಮಾಡಿಲ್ಲ ಅಂತಂದರೆ ಆಟೋಮೆಟಿಕ್ಲಿ ಅದೇನಾಗುತ್ತೆ, A P L ration ಕಾರ್ಡಾಗಿ convert ಆಗುತ್ತೆ. ಸೊ ಹಾಗಾಗಿ ಅದನ್ನು ಗಮನದಲ್ಲಿಡಿ ಅಂಥೇಳಿ ಇಲ್ಲಿ ತಿಳಿಸ್ತಾ ಇದ್ದೀನಿ. ಮೂರನೇ ಅಂಶ ವಿಶೇಷವಾಗಿ ಏನಂತಂದರೆ, ನಿಮಗೆ ಹೇಳಿ ಫಿಂಗರ್ ಪ್ರಿಂಟನ್ನು ಇಟ್ಟರೆ ಮಾತ್ರ ಅದೇನಾಗುತ್ತೆ, ಬಿ ಪಿ ಎಲ್ ration ಕಾರ್ಡಾಗಿ ಕನ್ಸಿಡರ್ ಆಗುತ್ತೆ ಅಂಥೇಳಿ. ಸೊ ಹಾಗಾಗಿ ಆ ಬಿ ಪಿ ಎಲ್ ration ಕಾರ್ಡಾಗಿ ಕನ್ಸಿಡರ್ ಆಗೋದಕ್ಕೆ ಮುಂಚೆ ಏನಿತ್ತು, ಸೆಕ್ಯೂಜೆಂಟ್ ಡಿವೈಸನ್ನು ಮಾನ್ಯ ಆಹಾರ ಇಲಾಖೆಯಿಂದ ಪ್ರೊವೈಡ್ ಮಾಡಿದರು ಅಥವಾ ಆ ಮಾನ್ಯ ಆಹಾರ ಇಲಾಖೆಯವರು ಅದನ್ನು ಮಾನ್ಯತೆಯನ್ನು ಕೊಟ್ಟಿದ್ದರು. ಆದರೆ ಅದರಲ್ಲಿ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಆಗಿರುವಂತಹ ಕಾರಣ ಒಂದು ಹೊಸ ಡಿವೈಸನ್ನು ಇಲ್ಲಿ ಪರಿಚಯಿಸ್ತಾ ಇದ್ದಾರೆ. ಸೊ ಆ ಡಿವೈಸನ್ನು ಇದ್ದರೆ ಮಾತ್ರ ನೀವು ರೇಷನ್ ಕಾರ್ಡಿಗೆ, ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಬಹುದು. ಅದು ಮಂತ್ರ ಡಿವೈಸ್ ಅಂತ ಹೇಳ್ತಾರೆ. Mantra M F S one ten device ಇದು ಆನ್ಲೈನಲ್ಲಿ ಅವೈಲೇಬಲ್ ಇದೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀವಿ. ಆ ಡಿಸ್ಕ್ರಿಪ್ಷನಲ್ಲಿ ಇರೋಂತಹ ಲಿಂಕನ್ನು ಬಳಸಿ M F S one ten ಅಂತ ಇರುತ್ತೆ. M F S one ten ಅಂತ ಇರೋಂತಹ ಡಿವೈಸನ್ನೇ ಮಾತ್ರ ನೀವು ಪರ್ಚೇಸ್ ಮಾಡಬೇಕು. ಇಲ್ಲ ಸರ್, ಅದು M F S one hundred ಅಂತ ಒಂದು ಡಿವೈಸ್ ಇದೆ, ಅದರಲ್ಲಿ ಅಮೌಂಟು ಸಹ ಕಡಿಮೆ ಇದೆ ಅಂತ ನೀವೇನಾದರೂ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಅದು ಯೂಸ್ ಆಗೋದಿಲ್ಲ. ಹೌದು. ಸೊ ಹಾಗಾಗಿ ರೇಷನ್ ಕಾರ್ಡಿಗೆ ನೀವೇನಾದರೂ ಬಳಸಲೇಬೇಕು ಅಂತಾದರೆ ಎಮ್ ಎಫ್ ಎಸ್ ಒನ್ ಟೆನ್ನನ್ನು ನೀವು ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾಗಿರೋಂತಹ ಡಿವೈಸನ್ನು ನಾವು ಡಿಸ್ಕ್ರಿಪ್ಷನ್ ಕೊಟ್ಟಿರೋಂತಹ ಲಿಂಕ್ ಮೂಲಕ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇನ್ನೊಂದು ವಿಶೇಷವಾಗಿರೋಂತಹ ನ್ಯೂಸ್ ಏನಂತಂದರೆ, ಇನ್ ಕೇಸ್ ನೀವು ರೇಷನ್ ಕಾರ್ಡನ್ನು ಮಾಡಿಸ್ಬೇಕು ಅಥವಾ ನೀವು in case C S C centre ಅಥವಾ ಯಾವುದೇ ರೀತಿಯಾಗಿರುವಂತಹ ಸೈಬರ್ ಕೆಫೆಯನ್ನು ನಡೆಸ್ತಾ ಇದ್ದೀರಾ ಅಂತಾದರೆ ನಮ್ಮ infotech kannada ವತಿಯಿಂದ ಒಂದು ವಿಶೇಷವಾಗಿರುವಂತಹ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಆ ವಿಶೇಷವಾಗಿರುವಂತಹ ಕೋರ್ಸಿನ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿದೆ. ಅದನ್ನು ಸಂಪೂರ್ಣವಾಗಿ ನೋಡಿಕೊಂಡು ನೀವು ರೇಷನ್ ಕಾರ್ಡನ್ನು ಯಾವ್ಯಾವ ಥರ ಮಾಡ್ಬೋದು, ಏನು ದಾಖಲೆಗಳು ಬೇಕು, ಯಾವ ಏಜ್ನವರಿಗೆ ಏನು ದಾಖಲೆ ಬೇಕು, ಅಥವಾ ಆ ಡಾಕ್ಯುಮೆಂಟ್ಗಳನ್ನು ಯಾವ ಥರ ನೀವು ಅನಲೈಸ್ ಮಾಡಬೇಕು, ಅದೆಲ್ಲ ಮಾಹಿತಿಗಳನ್ನು ಆ ಕೋರ್ಸಲ್ಲಿ ನಾವು ಅಳವಡಿಕೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಪ್ರಾಕ್ಟಿಕಲ್ ಆಗಿ ಯಾವ ಥರ ಮಾಡಬೇಕು ಅನ್ನೋದನ್ನು ಸಹ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಯಾವ ಸಾಫ್ಟ್ವೇರ್ ಬೇಕು ಆ ಸಾಫ್ಟ್ವೇರನ್ನು ಸಹ ಡೌನ್ಲೋಡ್ ಮಾಡಿಕೊಂಡು ನೀವು ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀವಿ. ಟೆಕ್ನಿಕಲ್ ಸಪೋರ್ಟ್ ಸಹ infotech kannada ಕಡೆಯಿಂದ ಇರುತ್ತೆ, ಅದು ನಿಮಗೆ ಗೊತ್ತಿರೋಂತಹ ವಿಚಾರ. ಅದೇ ರೀತಿಯಾಗಿ ಮಾರ್ಕೆಟಿಂಗ್ ಮೆಟೀರಿಯಲ್ ಸಹ ನಮ್ಮ ಹತ್ರ ಡಿಜಿಟಲ್ ಮಾಡೆಲ್ ಇರುತ್ತೆ. ಸೊ ಅದನ್ನು ಸಹ ನಾವು ಪ್ರೊವೈಡ್ ಮಾಡ್ತೀವಿ infotech kannada ಕಡೆಯಿಂದ. ಸೊ ಈ ಎಲ್ಲ ವಿಚಾರಗಳು ನಮ್ಮ ಸೈಬರ್ ಕೆಫೆಯ ರೇಷನ್ ಕಾರ್ಡ್ ಕೋರ್ಸಲ್ಲಿ ನಿಮಗೆ ಅವೈಲಬಲ್ ಇದೆ. ಅದರ ಲಿಂಕ್ ಸಹ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ, ಕೆಳಗಡೆ ನೀವು ಕ್ಲಿಕ್ ಮಾಡಿ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇನ್ನೂ ಅನೇಕ ಜನರಿಗೆ ಏನು ಕನ್ಫ್ಯೂಷನ್ ಇದೆ ಅಂತಂದರೆ, ನಾವು ರೇಷನ್ ಕಾರ್ಡನ್ನು ಮಾಡಿಸ್ಲಿಕ್ಕೋಸ್ಕರ ಯಾವುದೇ ಒಂದು ಪರ್ಟಿಕ್ಯುಲರ್ ಆಗಿರೋಂತಹ ಸೆಂಟ್ರಿಗೆ ಹೋಗಬೇಕಾ, ಅಲ್ಲಿ ಹೋಗದೇ ಇದ್ದರೆ ಆಗೋದೇ ಇಲ್ವಾ ಅನ್ನೋದಿರುತ್ತೆ. ಸ್ನೇಹಿತರೆ, ಇವಾಗ ಅನೇಕ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಈ ಒಂದು ವ್ಯವಸ್ಥೆ ಇರುತ್ತೆ. ಆದರೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಯಾರಿಗೆ ಚೆನ್ನಾಗಿ ಗೊತ್ತಿದೆ, ಯಾರು ಚೆನ್ನಾಗಿ ಅದನ್ನು ಮಾಡ್ತಾ ಇದ್ದಾರೆ ಅವ್ರ ಹತ್ರ ಮಾತ್ರ ನೀವು ಹೋಗಿ ಮಾಡಿ. ಯಾಕಂದರೆ ಟೆಕ್ನಿಕಲ್ ಏನಾದರೂ ಸಮಸ್ಯೆಗಳಾದರೆ ಸಾಲ್ವ್ ಮಾಡೋದು ಇವತ್ತಿನ ದಿನಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಯಾರಿಗೆ ಚೆನ್ನಾಗಿ ಗೊತ್ತಿದೆ ಅವ್ರ ಹತ್ರನೇ ಹೋಗಿ ಸರ್ವಿಸನ್ನು ತಗೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಈ ಒಂದು ಉಪಯುಕ್ತ ಮಾಹಿತಿಯಾಗಿರೋಂತಹ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.